ಬೆಂಗಳೂರಲ್ಲಿ ರೌಡಿ ಶೀಟರ್ biklu shiva ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಮ್ಮೆ ಲುಕೌಟ್ ನೋಟಿಸ್ ಕೊಡಬೇಕು ಅಂತೇಳಿ ಸಿಐಡಿ ರೆಡಿ ಆಗ್ತಾ ಇದೆ. ಇಲ್ಲಿ ಕಾನೂನು ತಜ್ಞರ ಮೊರೆ ಹೋಗ್ತಾ ಇದೆ ಸಿಐಡಿ. ಎಲ್ಲೇ ಯಾವುದೇ ಏರ್ಪೋರ್ಟಲ್ಲಿ ಸಿಕ್ಕರು, ದೇಶದ ಒಳಗೋ ಅಥವಾ ಆಚೆ ಹತ್ರ ರೆಡ್ ಕಾರ್ನರ್ ನೋಟಿಸೋ, ದೇಶದ ಒಳಗಡೆ ಎಲ್ಲಾದರೂ ಅಡಗಿಕೊಂಡಿದ್ರೆ ಲುಕೌಟ್ ನೋಟಿಸ್ಗಳನ್ನು ಕೊಡಬೇಕು ಅಂತೇಳಿ ಸಿಐಡಿ ಒಂದು ಕಡೆ ರೆಡಿ ಆಗ್ತಾ ಇದೆ. ಇಲ್ಲಿ ಯಾವುದೇ ಏರ್ಪೋರ್ಟ್ಗಳಲ್ಲಿ ದೇಶ ಬಿಟ್ಟು ಹೋಗದಂತೆನೋ, ದೇಶದ ಒಳಗಡೆ ಎಲ್ಲಾದರೂ ಇದ್ದರೋ ಈ ವ್ಯಕ್ತಿ ನಮಗೆ ಕಂಡ ಕೂಡಲೇ ಮಾಹಿತಿ ಕೊಡಿ ಅಂತೇಳಿ bairathi basavaraj ವಿಚಾರದಲ್ಲಿ ಸಿಐಡಿ ಯೋಚನೆ ಮಾಡ್ತಾ ಇದೆ. ಸಿಐಡಿ ಅಧಿಕಾರಿಗಳು ಆ ರೀತಿ ನಿರ್ಧಾರ ತೆಗೆದುಕೊಳ್ಬೇಕು ಅಂತೇಳಿ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಹೈಕೋರ್ಟ್ನ ರಜಾಪೀಠ ಒಂದು ಕಡೆ ಜಾಮೀನು ಮಂಜೂರು ಮಾಡಿತು. ಹೀಗಾಗಿ ಹಳೆಯ ಲುಕೌಟ್ ನೋಟಿಸ್ಗೆ ವ್ಯಾಲಿಡಿಟಿ ಇರಲ್ಲ. 3 ತಿಂಗಳ ಹಿಂದೆ ಲುಕೌಟ್ ನೋಟಿಸನ್ನು ಹೊರಡಿಸಿದ್ದು ಸಿಐಡಿ. ಆದರೆ ಹೈಕೋರ್ಟ್ ರಜಾಕಾಲದ ಪೀಠದಿಂದ ಜಾಮೀನಾಗಿದ್ದಿದ್ದು, ಹೀಗಾಗಿ ಈಗ ಮತ್ತೊಮ್ಮೆ ಲುಕೌಟ್ ನೋಟಿಸನ್ನು ಹೊರಡಿಸಬೇಕಾಗತ್ತೆ. ಈ ಬಗ್ಗೆ ಸಿಐಡಿಯಲ್ಲಿ ಅಧಿಕಾರಿಗಳು ಚರ್ಚೆ ಮಾಡ್ತಾ ಇದ್ದಾರೆ. ಬೈರತಿ ಬಸವರಾಜನ ಹೇಗಾದರೂ ಮಾಡಿ ಹೆಡೆಮುರಿ ಕಟ್ಟಿ ಕರ್ಕೊಂಬರಬೇಕು ಬಿಕ್ಲು ಶಿವನ ಮರ್ಡರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಹೇಳಿ. 15 ದಿನಗಳಿಂದ ಬೈರತಿ ಬಸವರಾಜನ ಸುಳಿವು ಪತ್ತೆ ಆಗ್ತಾ ಇಲ್ಲ. ಮೊಬೈಲ್ ಫೋನ್ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಸೊ ಹೇಗಾದರೂ ಮಾಡಿ ಕರ್ಕೊಂಡು ಬರಬೇಕು ಅಂತ ಸಿಐಡಿ ಪ್ರಯತ್ನ ಒಂದು ಕಡೆ ಇದೆ. ಸಭೆ ಕೂಡ ಮಾಡ್ತಾ ಇದ್ದಾರೆ. ನಿರೀಕ್ಷಣಾ ಜಾಮೀನು ಯಾವಾಗ ಆಂಟಿಸಿಪೇಟರಿ ಬೇಲ್ ವಜಾ ಆಯಿತು, ಇದಾದಮೇಲೆ ಸಿಐಡಿ ಅಧಿಕಾರಿಗಳು ಸಭೆ ಮಾಡಿದ್ದಾರೆ. ADGP BK Singh, SP Venkatesh ಸೇರಿದಂತೆ ಡಿವೈಎಸ್ಪಿ ಗೌತಮ್ ಟೀಮ್ನಿಂದ ನಡೆದಂಥ ಸಭೆ ಇದು. ಬೈರತಿ ಪತ್ತೆ ಹಚ್ಚಿ ಬಂಧಿಸಬೇಕು ಅಂತೇಳಿ ತಂಡಕ್ಕೆ ಎಡಿಜಿಪಿ ಸೂಚನೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸುಪ್ರೀಂಗೆ ಕೇವಿಯೇಟನ್ನು ಸಲ್ಲಿಸಿರೋದು ಸಿಐಡಿ. ಇವತ್ತು ಸಿಐಡಿ ಪರವಾಗಿ ರಾಜ್ಯ ಸರ್ಕಾರದ ಕಡೆಯಿಂದ ಕೇವಿಯೇಟ್ ಸಲ್ಲಿಕೆ ಆಗಿದೆ. supreme court ಮೆಟ್ಟಲೇರಿದರೂ ಕೂಡ ಶಾಕ್ ನೀಡಬೇಕು ಅಂತ ತಯಾರಿ ಇದೆ. ಇಲ್ಲಿ ಕೇವಿಯೇಟ್ ಹಾಕಿದ ಮೇಲೆ ಎಂಥ ಒಂದು ಶಾಕ್ ಕೊಡ್ತೀವಿ ನೋಡಿ ಬೈರತಿಗೆ ಅಂತ ಇದರ ಅರ್ಥ. ತಮ್ಮ ವಾದವನ್ನು ಕೇಳದೆ ಆದೇಶ ಕೊಡಬಾರ್ದು ಸುಪ್ರೀಂ ಕೋರ್ಟ್ನವರು ಅಂತ ಹೇಳಿ ಕೇವಿಯೇಟ್ ಸಲ್ಲಿಕೆ ಮಾಡಿರೋದು. ನಮ್ಮ ವಾದ ಕೇಳಿ ಮೊದಲು ನೀವು, ಆಮೇಲೆ ನಿಮ್ಮ ಆದೇಶ ಮಾಡಿ. ನಮ್ಮ ವಾದವನ್ನು ಕೇಳದೆಯೇ ಬೇಲ್ ಕೊಟ್ಬಿಟ್ಟಿದ್ದೀವಿ, ಅವರು ಬೇಲ್ ಮಂಜೂರು ಮಾಡಿಬಿಡ್ತಾ ಇದ್ದೀವಿ, ಈ ಥರ ಹೇಳಕ್ಕೆ ಬರಲ್ಲ ಅಂತ. ಕೇವಿಯೇಟ್ ಅಂದರೆ ಇಷ್ಟೇ, ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗುವ ಮುನ್ನವೇ ತನ್ನ ಹಕ್ಕುಗಳಿಗೆ ಧಕ್ಕೆಯಾಗದಂತೆ ತಡೆಯೋದನ್ನು. ಪ್ರಕರಣ ದಾಖಲಾಗಲಿಕ್ಕಿಂತ ಮುಂಚಿತವಾಗಿಯೇ ನನ್ನ ರೈಟ್ಸ್ ಇರುತ್ತಲ್ಲ, ಅದಕ್ಕೆ ಧಕ್ಕೆ ಆಗಬಾರ್ದು ಅಂತ ಹೇಳಿ ತಡೆಯುವಂಥ ಒಂದು ವಿಧಾನ ಅದು. ಕೇವಿಯೇಟ್ ಸಲ್ಲಿಸಿದಂಥ ವ್ಯಕ್ತಿಗೆ ಮಾಹಿತಿ ಕೊಡದೆ, ಕೇವಿಯೇಟಿಗೆ ಅವ್ರು ಸಿಐಡಿ ಹಾಕೊಳ್ತಾರಪ್ಪ, ನಮಗೊಂದು ಮಾಹಿತಿ ಕೊಡಿ ಸ್ವಾಮಿ, ನಮ್ಮ ವಾದವನ್ನು ಆಲಿಸಿ ಈ ವ್ಯಕ್ತಿ ಏನು ಮಾಡಿದ್ದಾರೆ ಅಂತ ನಾವು ನಿಮ್ಗೆ ಹೇಳ್ತೀವಿ, ಆಮೇಲೆ ನೀವು ಆದೇಶ ಕೊಡಿ. ನಮ್ಮ ಮಾತೇ ಕೇಳಲ್ಲ ನೀವು, ನಮ್ಮ ಮಾಹಿತಿನೂ ತೊಗೊಳ್ಳಲ್ಲ ನೀವು, ಸುಮ್ಮನೆ ನೀವೇ ಆದೇಶ ಕೊಟ್ಟುಬಿಟ್ರೆ ಬೇಲಾಗಿದೆ, ಆ್ಯಂಟಿಸಿಪೇಟರಿ ಬೇಲ್ ಕೊಟ್ಬಿಡಿ, ಮಧ್ಯಂತರ ಜಾಮೀನು ಕೊಟ್ಬಿಡಿ ಅಂತ ಹೇಳಬಾರ್ದು. ನಮ್ಮದೊಂಚೂರು ವಾದ ಕೇಳಿ ಸ್ವಾಮಿ ಅಂತೇಳಿ ಒಂದು ಮನವಿಯ ಸ್ವರೂಪ ಇದು. ಮಧ್ಯಂತರ ಏಕಪಕ್ಷೀಯವಾಗಿ ಇಂಟರಿಮ್ ಆರ್ಡರ್ ಕೂಡ ನೀವು ಮಾಡುವಂತಿಲ್ಲ, ಒನ್ ಸೈಡೆಡ್ ಆಗಿ ಕೂಡ ನೀವು ಆದೇಶವನ್ನು ಮಾಡುವಂತಿಲ್ಲ ಅಂತ ಸಿವಿಲ್ ಪ್ರಕರಣಗಳಲ್ಲಿ ಹೆಚ್ಚಾಗಿ ಇದನ್ನು ಬಳಸ್ತಾರೆ. ಒಮ್ಮೆ ಸಲ್ಲಿಕೆ ಆದರೆ ನಿಗದಿತ ಅವಧಿಯವರೆಗೆ ಕೂಡ ಕೇವಿಯೇಟ್ ಚಾಲ್ತಿಯಲ್ಲಿರುತ್ತೆ.
ಫೆಬ್ರವರಿ 4ರಿಂದ ಇದೇ bairathi basavaraj ನಾಪತ್ತೆ ಆಗಿರೋದು, ಅವತ್ತಿಂದ ಕಾಣಿಸ್ತಾ ಇಲ್ಲ. ಕೋರ್ಟ್ ಡೆವಲಪ್ಮೆಂಟ್ ನೋಡ್ತಾ ಇರೋದು ಹೌದು, ಬೇಲ್ ಸಿಕ್ಕಾಗ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿದ್ದಿದ್ದು ಹೌದು. ಅವ್ರಿಗೆ ಒಂದು ಸೂಚನೆ ಸಿಕ್ಕಿಬಿಡುತ್ತೆ, ಅವ್ರ ವಕೀಲರು ಹೇಳಿಬಿಡ್ತಾರೆ ಬೇಲ್ ಆಗುತ್ತೆ ಆಗಲ್ಲ ಎನ್ನುವುದರ ಬಗ್ಗೆ. ಅವರು ವಾದ ಸರಣಿಯನ್ನು ಗಮನಿಸ್ಕೊಂಡೇ ಒಂದು ಟ್ರ್ಯಾಕಲ್ಲಿ ಅವ್ರು ಇರ್ತಾರೆ. ಅವರು ಇಲ್ಲ ಬೇಲ್ ಆಗಲ್ಲ ನಿಮಗೆ ಹುಷಾರ್ ಅಂತ ಹೇಳಿದ ತಕ್ಷಣ ಇವ್ರು ನಾಪತ್ತೆ ಆಗಿಬಿಡ್ತಾರೆ. ಮತ್ತೆ ಬೇಲಿಗೆಲ್ಲ ಅರ್ಜಿ ಹಾಕ್ಕೊಂಡು ಬೇಲ್ ಸಿಕ್ತು ಅಂದಾಗಲೇ ಸಾರ್ವಜನಿಕ ದರ್ಶನ, ಇಲ್ಲದೇ ಇದ್ದರೆ ಯಾವ ಎಲ್ಲಿ ಅಡಗಿರ್ತಾರೆ ಯಾರಿಗೂ ಗೊತ್ತಿಲ್ಲ. ಫೆಬ್ರವರಿ 4ನೇ ತಾರೀಕಿಂದ bairathi basavaraj ನಾಪತ್ತೆ ಆಗಿರೋದು. ಕೊನೆಯದಾಗಿ ಫೆಬ್ರವರಿ 3ರಂದು ಕಾಣಿಸ್ಕೊಂಡಿದ್ರು. ಕೋದಂಡರಾಮಸ್ವಾಮಿ ರಥೋತ್ಸವದಲ್ಲಿ ಕಾಣಿಸ್ಕೊಂಡಿದ್ರು. ಫೆಬ್ರವರಿ 4ನೇ ತಾರೀಕು bairathi basavaraj ಹುಟ್ಟುಹಬ್ಬ ಇತ್ತು. ಆದರೆ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಶಾಸಕ ಕಾಣಿಸ್ಕೊಳ್ಳೇ ಇಲ್ಲ. ಸದ್ಯ ನಾಪತ್ತೆ ಆಗಿರುವ ಬೈರತಿಗಾಗಿ ಹುಡುಕಾಟ ನಡೀತಾ ಇದೆ. ಲುಕೌಟ್ ನೋಟಿಸ್ ಜಾರಿ ಆಗಿಬಿಟ್ರೆ, ಲುಕೌಟ್ ನೋಟಿಸ್ ಜಾರಿ ಆಯಿತು ಅಂತ ಅಂದ್ಕೊಳ್ಳಿ, ಏರ್ಪೋರ್ಟ್ ಆಗಲಿ ಬಂದರು ಆಗಲಿ ಹಡಗಿನಿಂದಾಗಲಿ ವಿಮಾನದಿಂದಾಗಲಿ ಬೇರೆ ದೇಶಕ್ಕೆ ಹೋಗಲಿಕ್ಕೆ ಒಂದು ಟ್ರೈ ಮಾಡಿದ್ರೆ ಅಲ್ಲಿ ಇವ್ರನ್ನ ವಶಪಡಿಸಿಕೊಳ್ಳಬಹುದು. ದೇಶದಲ್ಲಿ ಆಂತರಿಕ ವಿಮಾನಯಾನ ಕೈಗೊಳ್ಳೋದಕ್ಕೆ ಅಡ್ಡಿ ಇಲ್ಲ, ದೇಶದ ಒಳಗಡೆ ಓಡಾಡ್ಕೊಬಿಡ್ಬೋದು, ಎಲ್ಲಿ ಬೇಕಾದ್ರೆ ಇರಬಹುದು. ಆದರೆ ದೇಶ ಬಿಟ್ಟು ಹೋಗೋ ಪ್ಲಾನ್ ಮಾಡ್ಕೊಂಬಿಟ್ರೆ ಆಗ ಬಹಳ ಬಹಳ ಕಷ್ಟ ಆಗುತ್ತಿದು. ಆಧಾರ್ ಕಾರ್ಡ್ ಬಳಸ್ಕೊಂಡು ಅಂತಾರಾಜ್ಯಕ್ಕೆ ಪ್ರಯಾಣಿಸಿರುವಂಥ ಶಂಕೆ ಒಂದು ಕಡೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಎಲ್ಲಿ ಏನು ಅಂತ ಗೊತ್ತಾಗ್ತಾ ಇಲ್ಲ.